ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ವಿಡಿಯೋ, ಇದು ಉತ್ತರ ಕರ್ನಾಟಕದಲ್ಲಿ ವಡಪ ಮತ್ತು ಒಂದೊಂದು ಕಡೆ ಒಗಟ ಅಂತೂ ಹೇಳ್ತಾರೆ. ಅದು ಮದುವೆ ಮುಂಜ್ವಿ, ಯಾವ್ದಾರ ಶ್ರೀಮಂತ ಆರತಿ ಇದಕ್ಕೆ ಅಂಥ ಸಂದರ್ಭಗಳ್ದಾಗೆ ಈ ವಡಪ ಮತ್ತು ಒಗಟ ಹೇಳೋ ಒಂದು ಸಂಪ್ರದಾಯ. ಇವತ್ತು ನಾನು ಅದು ಒಂದು ಐದಾರು ಹೇಳ್ತಾ ಇದ್ದೀನಿ. ಶ್ರೀರಾಮನು ಅಯೋಧ್ಯೆಯಿಂದ ವನವಾಸಕ್ಕೆ ಹೊರಟಾಗ ಅಲ್ಲಿ ಜನರಿಗೆ ಆಯಿತು ದುಃಖ. ಅವಿನಾಶ ರಾಯರ ಹೆಸರು ಹೇಳುವೆನು ಕಾಡಬೇಡಿ ಅಕ್ಕ. ದ್ರೌಪದಿಯು ದ್ರುಪದನ ಪುತ್ರಿ, ಲಿಂಗಕ್ಕೆ ಬೇಕಾಗುವುದು ಬಿಲ್ಪತ್ರಿ. ರಾಯರ ಹೆಸರು ಹೇಳುವನು ಇಂಥವರು ಪುತ್ರಿ. ಸರಸ್ವತಿಯನ್ನು ಪೂಜಿಸುವುದು ವಿದ್ಯೆಗಾಗಿ, ಲಕ್ಷ್ಮಿನ ಪೂಜಿಸುವುದು ಸೌಭಾಗ್ಯಕ್ಕಾಗಿ. ರಾಯರ ಹೆಸರು ಹೇಳುವೆನು ನನ್ನ ಮಾಂಗಲ್ಯ ಭಾಗ್ಯಕ್ಕಾಗಿ. ಲಗ್ನಕ್ಕೆ ಮೊದಲೇ ಮಾಡುವುದು ಯಾದಿ, ರಾಯರ ಹೆಸರು ಹೇಳುವೆನು ಬಿಡಿರಿ ಹಾದಿ. ಸರ್ವ ಕಾರ್ಯಕ್ಕೂ ಬೇಕಾಗುವುದು ರೊಕ್ಕ, ರಾಯರ ಹೆಸರು ಹೇಳುವೆನು ಇಂಥವರ ಅಕ್ಕ. ಇಂಗ್ಲೀಷ್ನಲ್ಲಿ ಅನ್ನೋರು ವಾಟರ್, ರಾಯರ ಹೆಸರು ಹೇಳುವೆನು ಇಂಥವರ ಸಿಸ್ಟರ್. ಗೋಕಾಕ್ ಕರ್ದಂಟು, ಬಾಗಲಕೋಟ್ ಸಿಮೆಂಟು, ನಮ್ಮ ರಾಯರೇ ನನಗೆ ಪರ್ಮನೆಂಟು. ಗಂಗಾ ಸ್ನಾನ ತುಂಗಪಾನ, ನಮ್ಮ ರಾಯರು ಬಲು ಸಮಾಧಾನ. ಶ್ರೀನಿವಾಸನಿಗೆ ಹಾಕುವುದು ಹೂವಿನ ಅಂಗಿ, ರಾಯರ ಹೆಸರು ಹೇಳುವೆನು ಇಂಥವರ ತಂಗಿ. ಶ್ರೀ ಕೊಲ್ಹಾಪುರ ಮಹಾಲಕ್ಷ್ಮಿನ ಬಾಗಿಲಿಗೆ ಬಂಗಾರದ ತೋರಣ, ರಾಯರ ಹೆಸರು ಹೇಳುವೆನು. ಅಲ್ಲೇ ಮದುವೆ ಮುಂಜಿ ಯಾವುದಾದ್ರೂ ಇರುತ್ತೆ, ಅದರದ ಕಾರಣ ಹೇಳಿ ಇದನ್ನು ಮುಗಿಸ್ಬೇಕು. ಮದುವೆ ಕಾರಣ. ಕೃಷ್ಣನು ಆಲದ ಎಲೆಯ ಮೇಲೆ ಮಲಗಿದ್ದು ಒಂದು ಚಮತ್ಕಾರ, ರಾಯರ ಹೆಸರು ಹೇಳುವೆನು ಎಲ್ಲರಿಗೂ ನಮಸ್ಕಾರ.
ಆಕಾಶನಲ್ಲಿ ಇರೋದು ಹಾಲಕ್ಕಿ, ಅಂಗಡಿಯಲ್ಲಿ ಸಿಗೋದು ಯಾಲಕ್ಕಿ, ರಾಯರಿಗೆ ನಾನು ಮಾಡಿಕೊಡುವೆನು ಚಹಾ ಅವಲಕ್ಕಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.